ನಾನು ಒಂದಷ್ಟು ವಿಡಿಯೋಸ್ ಹಾಕಿದ್ದೆ. ಆ ವಿಡಿಯೋಸ್ಗೆ ನನಗೆ ಒಂಥರ ವಿಚಿತ್ರವಾದ ಕಾಮೆಂಟ್ಸ್ಗಳು ಬಂತು. ಆಮೇಲೆ ಒಂದೇ ಥರದ ಕಾಮೆಂಟ್ಸ್ಗಳು ಬಂತು. ಅದರಲ್ಲಿ ಮುಖ್ಯವಾದ ಕಾಮೆಂಟ್ ಏನಂತ ಅಂದರೆ, ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕ್ಕೊಂಡಿದ್ದೀರಾ, ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ, ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಆ ಹೆಸರನ್ನು ಫಸ್ಟ್ ತೆಗೀರಿ, ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ. ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ, ಆದರೆ ನಾನು ಮಾತಾಡಲೇಬೇಕಾದ ಪರಿಸ್ಥಿತಿ. ಯಾಕೆಂದರೆ ನಾನು 10 ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು. ಇವತ್ತು 24 ವರ್ಷ ನಂತರ ಸಹ ಅವ್ರನ್ನ ನಾನು ಹುಡ್ತಾನೇ ಇದ್ದೆ. ಎಲೆಕ್ಷನ್ ಟೈಮಲ್ಲಿ ಕರೀತಾ ಇದ್ರು, ಅವ್ರು ಕರೆದಾಗ ನಾನು ಹೋಗ್ತಾ ಇದ್ದೆ. ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ, ಅವ್ರನ್ನ ಗೆಲ್ಲಿಸಿ. ಆವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ, ಆದರ್ಶ ಮಗಳು. ಎಲ್ಲರಿಗೂ ನಾನು ಬೇಕಾಗಿತ್ತು, ಯಾಕೆಂದರೆ ಎಲ್ಲ ಅವ್ರ ಇಷ್ಟಂಗೆ ಕೆಲಸ ಮಾಡ್ತಾಯಿದ್ದೆ. ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ 24 ವರ್ಷ ನಂತರ, 20 ವರ್ಷ ಮುಂಚೆ ನನಗೆ ಹೇಳ್ದೆ ಕೇಳದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು. ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈ ಕೈ. ಆ ನೋವಲ್ಲಿ ದಶರಥ ಮಹಾರಾಜ ಸತ್ತೋಗ್ಬಿಡ್ತಾರೆ. ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ, ಇಲ್ಲ ನೀನೇ ರಾಜ ಅಣ್ಣ ಅಂತ. ಕೈ ಕೈಗೆ ರಾಮನೇ ತುಂಬ ಇಷ್ಟ, ಆದರೆ ತನ್ನ ಒಂದು ಮಗಂಗೋಸ್ಕರ ಈ ಕೆಲಸ ಮಾಡ್ತಾಳೆ. ಆದರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್, ಅವನು ಭರತು ಅಲ್ಲ, ನನ್ನ ಮಲ್ತಾಯಿ ನಮ್ಮ ಚಿಕ್ಕಮ್ಮ ಅವರು ಕೈ ಕೈ ಅಲ್ಲ, ನಮ್ಮ ತಂದೆ ದಶರಥರಲ್ಲ. ಆಮೇಲೆ ನಾನಿದ್ದೀನಲ್ಲ, ನಾನು ವನವಾಸ 14 ವರ್ಷ ಅಲ್ಲ, 24 ವರ್ಷ ಜೀವನ ಪೂರ್ತಿ ನಾನು ವನವಾಸದಲ್ಲೇ ಇದ್ದೀನಿ. ಆದರ್ಶ ಮಗಳಾಗು, ಮಾದರಿಯಾಗು, ಆದರ್ಶ ತಂದೆ ಆಗ್ಬಾರ್ದಾ? ಇವ್ರು ಮಾಡಿದೆಲ್ಲ ಸರಿ, ನಾನು ಪ್ರಶ್ನೆ ಮಾಡಿದ್ರೆ ಅದು ತಪ್ಪು, ನಾನು ನ್ಯಾಯ ಕೇಳಿದ್ರೆ ಅದು ತಪ್ಪು, ನಾನು ಏನಾದರೂ ಮಾಡಿದ್ರು ಅದು ತಪ್ಪು. ನೀವು ಎಷ್ಟು ಜನ ಚಿಕ್ಕಮ್ಮಂದಿರನ್ನ ನೋಡಿದ್ದೀರಾ? ಮೊದಲನೇ ಮೊದಲನೇ ಮದುವೆಯ ಮಕ್ಕಳನ್ನು ಅವರು ಮುಂದೆ ಬೆಳೆಸ್ತಾ ಇರೋದು. ಬೆಳೆಸೋದಾಗಿತ್ತಾನೆ. ನಾನು ಒಬ್ಳು ಮಗಳಲ್ವಾ, ಅವ್ರಿಗಿಂತ ಮುಂಚೆ ನಾನು ಇದ್ನಲ್ವಾ ಇಲ್ಲಿ, ನಾನು ಬೆಳೆಸ್ಬೋದಾಗಿತ್ತು. ಒಂದು ಆದರ್ಶ ಮಹಿಳೆ, ಆದರ್ಶ ತಾಯಿ ಆಗೋದಾಗಿತ್ತು, ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು. ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ, ಸಾರ್ವಜನಿಕ ಸೇವೆ, ಸಾರ್ವಜನಿಕ ಜೀವನದಲ್ಲಿ ಇವರಿರೋದು. ಇವ್ರು ಎಂಥ ಮಾದರಿ ಮತ್ತೆ ಸಮಾಜಕ್ಕೆ? ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡಬೇಕಾಗಿರೋ, ಉದಾಹರಣೆ ಕೊಡಬೇಕಾಗಿರೋ ಜಗತ್ತಿಗೆ ಇವರಲ್ವಾ? ನೀವೆಲ್ಲ ಹೇಳ್ತೀರಲ್ವಾ ನಿಮ್ಮ ತಂದೆ ಜೊತೆಲಿ ಇರು ಅಂತ, ಹೇಗಿರಲಿ? ಈ ಪ್ರಶ್ನೆಗೆ ಉತ್ತರ ಕೊಡಿ, ಹೇಗಿರಲಿ? ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ, ನಾನು ರೀಚ್ ಮಾಡೋಕ್ಕಾಗಲ್ವೋ? ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ, ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ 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 ಅಂತ ಹೊಡಿತಾರೆ. ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡೆದಿಲ್ಲ ಅವ್ರು ನನಗೆ, ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ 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 ಅಂತ ಹೊಡೆದ್ರು. ಯಾಕೆ ಸೇಟ್ ತೀರ್ಸ್ಕೊಂತಾರೆ, ನಾನೇನು ತಪ್ಪು ಮಾಡಿದೆ ಅಂತ? ಅವ್ರನ್ನ ಮಾತಾಡ್ಸೋದು ತಪ್ಪ? ಏನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ, 1 ರೂಪಾಯಿ ನೀನು ಕೊಡಲ್ಲ, ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು ಜೀವನ ನಡೆಸು ಅಂತ ತಂದೆ ಜೊತೆ ಹೇಗಿರಲಿ ನಾನು? ನೀವು ನನ್ಗೆ ಹೇಳಿ, ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು. ಯಾಕಂದರೆ ನಾನು ನೇರವಾಗಿ ಮಾತಾಡ್ತೀನಿ. ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ, ನನಗೆ ಯಾವುದು ಭಯನೂ ಇಲ್ಲ. ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ. ನನ್ನ ವನವಾಸ ನಿರಂತರವಾಗಿ ನಡೀತಾನೇ ಇದೆ. ನನ್ನ ಮೇಲೆ ಸೇಟ್ ತೀರ್ಸ್ಕೊಳ್ತಾನೆ ಇದ್ದಾರೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು, ಒಳ್ಳೆ ಉದಾಹರಣೆ ಆಗು. ಹೇಗೆ ಉದಾಹರಣೆ ಆಗಲಿ ನಾನು? ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದಿದ್ದು. ನಾನು ಒಂದಷ್ಟು ವಿಡಿಯೋಸ್ ಹಾಕಿದ್ದೆ. ಆ ವಿಡಿಯೋಸ್ಗೆ ನನಗೆ ಒಂಥರ ವಿಚಿತ್ರವಾದ ಕಾಮೆಂಟ್ಸ್ಗಳು ಬಂತು. ಆಮೇಲೆ ಒಂದೇ ಥರದ ಕಾಮೆಂಟ್ಸ್ಗಳು ಬಂತು. ಅದರಲ್ಲಿ ಮುಖ್ಯವಾದ ಕಾಮೆಂಟ್ ಏನಂತ ಅಂದರೆ, ನೀವು ನಿಮ್ಮ ತಂದೆಯ ಹೆಸರನ್ನು ಹಾಕ್ಕೊಂಡಿದ್ದೀರಾ, ಆ ಹೆಸರನ್ನು ತೆಗೆದು ನೀವೇನು ಮಾಡಬೇಕು ಮಾಡಿ, ನೀವು ಏನಾದರೂ ಮಾಡಬೇಕು ಕೆಲಸ ಅಂತ ಅಂದರೆ ಆ ಹೆಸರನ್ನು ಫಸ್ಟ್ ತೆಗೀರಿ, ಯಾಕೆಂದರೆ ಅವರಿಲ್ಲದೆ ನಿಮ್ಮ ಅಸ್ತಿತ್ವ ಇಲ್ಲ ಅಂತ. ನಾನು ಇದನ್ನೆಲ್ಲ ಮಾತಾಡೋಕ್ಕೆ ಇಷ್ಟ ಪಡಲ್ಲ, ಆದರೆ ನಾನು ಮಾತಾಡಲೇಬೇಕಾದ ಪರಿಸ್ಥಿತಿ. ಯಾಕೆಂದರೆ ನಾನು 10 ವರ್ಷ ಇದ್ದಾಗಲೇ ನಮ್ಮ ತಂದೆಯವರು ನನ್ನ ಜೀವನದಿಂದ ಆಚೆ ಹೊಟ್ಟೋದ್ರು. ಇವತ್ತು 24 ವರ್ಷ ನಂತರ ಸಹ ಅವ್ರನ್ನ ನಾನು ಹುಡ್ತಾನೇ ಇದ್ದೆ. ಎಲೆಕ್ಷನ್ ಟೈಮಲ್ಲಿ ಕರೀತಾಯಿದ್ರು, ಅವ್ರು ಕರೆದಾಗ ನಾನು ಹೋಗ್ತಾ ಇದ್ದೆ. ಮನೆ ಮನೆಗೂ ಹೋಗಿ ಅವ್ರು ಗೆಲ್ಲಿ ಅಂತ ಎಲ್ಲರಲ್ಲೂ ಪ್ರಾರ್ಥಿಸ್ತಾ ಇದ್ದೆ, ಅವ್ರನ್ನ ಗೆಲ್ಲಿಸಿ. ಆವಾಗ ನಾನು ತುಂಬ ಒಳ್ಳೆ ಮಗಳಾಗಿದ್ದೆ, ಆದರ್ಶ ಮಗಳು. ಎಲ್ಲರಿಗೂ ನಾನು ಬೇಕಾಗಿತ್ತು, ಯಾಕೆಂದರೆ ಎಲ್ಲ ಅವ್ರ ಇಷ್ಟಂಗೆ ಕೆಲಸ ಮಾಡ್ತಾಯಿದ್ದೆ. ಆದರೆ ಇವತ್ತು ನಾನು ನನ್ನ ಬಗ್ಗೆ ಒಂದು ಬಾರಿಗೆ 24 ವರ್ಷ ನಂತರ, 20 ವರ್ಷ ಮುಂಚೆ ನನಗೆ ಹೇಳ್ದೆ ಕೇಳದೆ ಬೇರೆ ಅವ್ರು ಬೇರೆ ಒಂದು ಕುಟುಂಬನೇ ಕಟ್ಕೊಂಡ್ರು. ಶ್ರೀರಾಮಚಂದ್ರನ ವನವಾಸಕ್ಕೆ ಕಳಿಸ್ತಾರೆ ಕೈ ಕೈ. ಆ ನೋವಲ್ಲಿ ದಶರಥ ಮಹಾರಾಜ ಸತ್ತೋಗ್ಬಿಡ್ತಾರೆ. ಭರತ ರಾಮನ ಚಪ್ಪಲಿನ ಅವನ ಸಿಂಹಾಸನ ಇಟ್ಬಿಟ್ಟು ಪೂಜೆ ಮಾಡ್ತಾನೆ, ಇಲ್ಲ ನೀನೇ ರಾಜ ಅಣ್ಣ ಅಂತ. ಕೈ ಕೈಗೆ ರಾಮನೇ ತುಂಬ ಇಷ್ಟ, ಆದರೆ ತನ್ನ ಒಂದು ಮಗಂಗೋಸ್ಕರ ಈ ಕೆಲಸ ಮಾಡ್ತಾಳೆ. ಆದರೆ ಇಲ್ಲಿ ನನ್ನ ತಮ್ಮನೂ ನನ್ನ ಸ್ಟೆಪ್ ಬ್ರದರ್, ಅವನು ಭರತು ಅಲ್ಲ, ನನ್ನ ಮಲ್ತಾಯಿ, ನಮ್ಮ ಚಿಕ್ಕಮ್ಮ ಅವರು ಕೈ ಕೈ ಅಲ್ಲ, ನಮ್ಮ ತಂದೆ ದಶರಥರಲ್ಲ. ಆಮೇಲೆ ನಾನಿದ್ದೀನಲ್ಲ, ನಾನು ವನವಾಸ 14 ವರ್ಷ ಅಲ್ಲ, 24 ವರ್ಷ ಜೀವನ ಪೂರ್ತಿ ನಾನು ವನವಾಸದಲ್ಲೇ ಇದ್ದೀನಿ. ಆದರ್ಶ ಮಗಳಾಗು, ಮಾದರಿಯಾಗು, ಆದರ್ಶ ತಂದೆ ಆಗ್ಬಾರ್ದಾ? ಇವ್ರು ಮಾಡಿದೆಲ್ಲ ಸರಿ, ನಾನು ಪ್ರಶ್ನೆ ಮಾಡಿದ್ರೆ ಅದು ತಪ್ಪು, ನಾನು ನ್ಯಾಯ ಕೇಳಿದ್ರೆ ಅದು ತಪ್ಪು, ನಾನು ಏನಾದರೂ ಮಾಡಿದ್ರು ಅದು ತಪ್ಪು. ನೀವು ಎಷ್ಟು ಜನ ಚಿಕ್ಕ ಮುಂದಿನ ನೋಡಿದ್ದೀರಾ? ಮೊದಲನೇ ಮದುವೆಯ ಮಕ್ಕಳನ್ನು ಅವರು ಮುಂದೆ ಬೆಳೆಸ್ತಾ ಇರೋದು. ಬೆಳೆಸೋದಾಗಿತ್ತಾನೆ. ನಾನು ಒಬ್ಳು ಮಗಳಲ್ವಾ, ಅವ್ರಿಗಿಂತ ಮುಂಚೆ ನಾನು ಇದ್ನಲ್ವಾ ಇಲ್ಲಿ, ನಾನು ಬೆಳೆಸ್ಬೋದಾಗಿತ್ತು. ಒಂದು ಆದರ್ಶ ಮಹಿಳೆ, ಆದರ್ಶ ತಾಯಿ ಆಗೋದಾಗಿತ್ತು, ಅವರು ಆದರ್ಶ ಚಿಕ್ಕಮ್ಮ ಆಗೋದಾಗಿತ್ತು. ಆಮೇಲೆ ನನ್ನ ತಂದೆನ ಆದರ್ಶ ತಂದೆ ಮಾಡ್ಬೋದಾಗಿತ್ತು. ಯಾಕೆಂದ್ರೆ ರಾಜಕೀಯದಲ್ಲಿರೋದು ಇವರೆಲ್ಲ ಅಲ್ವಾ, ಸಾರ್ವಜನಿಕ ಸೇವೆ, ಸಾರ್ವಜನಿಕ ಜೀವನದಲ್ಲಿ ಇವರಿರೋದು. ಇವ್ರು ಎಂಥ ಮಾದರಿ ಮತ್ತೆ ಸಮಾಜಕ್ಕೆ? ಇವರಲ್ವಾ ಒಂದು ಎಕ್ಸಾಂಪಲ್ ಸೆಟ್ ಮಾಡ್ಬೇಕಾಗಿರೋ, ಉದಾಹರಣೆ ಕೊಡ್ಬೇಕಾಗಿರೋ ಜಗತ್ತಿಗೆ ಇವರಲ್ವಾ? ನೀವೆಲ್ಲ ಹೇಳ್ತೀರಲ್ವಾ ನಿಮ್ಮ ತಂದೆ ಜೊತೆಲಿ ಇರುವಂತ, ಹೇಗಿರ್ಲಿ? ಈ ಪ್ರಶ್ನೆಗೆ ಉತ್ತರ ಕೊಡಿ, ಹೇಗಿರ್ಲಿ? ಯಾವ ತಂದೆಗೆ ನನ್ನ ಪ್ರಶ್ನೆಗಳಿಗೆ ಉತ್ತರ ಇಲ್ವೋ, ನಾನು ರೀಚ್ ಮಾಡೋಕ್ಕಾಗಲ್ವೋ, ಅವ್ರ ಮನೆಗೆ ಹೋದರೆ ಅವ್ರ ಪೊಲೀಸ್ ಕರೀತಾರೆ, ಅವರ ಪ್ರಶ್ನೆಗಳು ಕೇಳಿದ್ರೆ ನಂಗೆ ರಪ್ಪ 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 ಅಂತ ಹೊಡಿತಾರೆ. ನಾನು ಏನೋ ತಪ್ಪು ಮಾಡಿದೆ ಅಂತ ಹೊಡೆದಿಲ್ಲ ಅವ್ರು ನನಗೆ, ಬರೀ ಅವ್ರನ್ನ ಮಾತಾಡ್ಸೋಕೆ ಹೋದ್ರೆ ಅಂತ ರಪ್ಪ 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 ಅಂತ ಹೊಡೆದ್ರು. ಯಾಕೆ ಸೇಟ್ ತೀರ್ಸ್ಕೊಂತಾರೆ, ನಾನು ಏನು ತಪ್ಪು ಮಾಡಿದೆ ಅಂತ? ಅವ್ರನ್ನ ಮಾತಾಡ್ಸೋದು ತಪ್ಪ? ಏನೋ ಕೇಳಿದ್ರೆ ನನ್ನ ಮೇಲೆ ಡಿಪೆಂಡ್ ಆಗಬೇಡ, 1 ರೂಪಾಯಿ ನೀನು ಕೊಡಲ್ಲ, ನೀನು ಭಿಕ್ಷೆ ಬೇಡ್ಕೊಂಡು ಜೀವನ ನಡೆಸು, ಜೀವನ ನಡೆಸು ಅಂತ ತಂದೆ ಜೊತೆ ಹೇಗಿರಲಿ ನಾನು? ನೀವು ನನ್ಗೆ ಹೇಳಿ, ಯಾಕಂದರೆ ಈ ಪ್ರಶ್ನೆಗಳು ನಿಮ್ಮದು. ಯಾಕಂದ್ರೆ ನಾನು ನೇರವಾಗಿ ಮಾತಾಡ್ತೀನಿ. ನನ್ನ ಹತ್ರ ಕಳ್ಕೊಳ್ಳೋಕೆ ಇನ್ನೇನೂ ಇಲ್ಲ, ನನ್ಗೆ ಯಾವುದು ಭಯನೂ ಇಲ್ಲ. ಯಾಕಂದ್ರೆ ನನ್ನ ಜೀವನದಲ್ಲಿ ಎಲ್ಲ ಕಳ್ಕೊಂಡಿದ್ದೀನಿ. ನನ್ನ ವನವಾಸ ನಿರಂತರವಾಗಿ ನಡೀತಾನೆ ಇದೆ, ನನ್ನ ಮೇಲೆ ಸೇಟ್ ತೀರ್ಸ್ಕೊಳ್ತಾನೆ ಇದ್ದಾರೆ. ಆಮೇಲೆ ಎಲ್ಲರೂ ಹೇಳ್ತಾರೆ ಒಳ್ಳೆ ಉದಾಹರಣೆ ಆಗು, ಒಳ್ಳೆ ಉದಾಹರಣೆ ಆಗು. ಹೇಗೆ ಉದಾಹರಣೆ ಆಗಲಿ ನಾನು? ಇಷ್ಟು ವರ್ಷ ನಾನು ಒಳ್ಳೆ ಉದಾಹರಣೆ ತಾನೇ ಆಗಿದ್ದಿದ್ದು.